Hebbalalu srichakra mata YouTube channel ವೀಕ್ಷಕರಿಗೆ ನನ್ನ ಹೃತ್ಪೂರ್ವಕ ನಮಸ್ಕಾರಗಳು. ಸುಭಾಷಿತ: ತಾಳ್ಮೆ ಒಮ್ಮೊಮ್ಮೆ ಕಹಿ ಅನಿಸಬಹುದು, ಆದರೆ ಅದರ ಫಲ ಯಾವತ್ತೂ ಸಿಹಿಯಾಗಿಯೇ ಇರುತ್ತದೆ. ಇವತ್ತು ನಾವು ದಿನಪಂಚಾಂಗಕ್ಕಿಂತ ಮುಂಚೆ ಕೇಂದ್ರ ಸರ್ಕಾರ ಹಿರಿಯ ನಾಗರಿಕರಿಗೆ ರೈಲ್ವೆನಲ್ಲಿ ರಿಯಾಯಿತಿ ಸೌಲಭ್ಯವನ್ನು ಮೊದಲು ಇತ್ತು, ಇವಾಗ ತೆಗೆದುಬಿಟ್ಟಿದ್ರು, ಈಗ ತಿರ್ಗಾ ಕೊಟ್ಟಿದೆ. ಅದು ಯಾವ ಥರ ಅನ್ನೋದನ್ನು ನೋಡ್ಕೊಳ್ಳೋಣ. ಕೇಂದ್ರ ಸರ್ಕಾರ ಹಿರಿಯ ನಾಗರಿಕರಿಗೆ ರೈಲ್ವೆ ಪ್ರಯಾಣಕ್ಕೆ ರಿಯಾಯಿತಿ ಸೌಲಭ್ಯವನ್ನು ಘೋಷಿಸಿದೆ. ಹೇಗೆ? ಪುರುಷ ಹಿರಿಯ ನಾಗರಿಕರಿಗೆ ವಿನಾಯಿತಿ, ವಯಸ್ಸು 60 ವರ್ಷ ಅಥವಾ ಮೇಲ್ಪಟ್ಟವರಿಗೆ ರಿಯಾಯಿತಿ ಇರುತ್ತೆ. ಮಹಿಳಾ ಹಿರಿಯ ನಾಗರಿಕರಿಗೆ ರಿಯಾಯಿತಿ, ವಯಸ್ಸು 58 ವರ್ಷಗಳು ಅಥವಾ ಮೇಲ್ಪಟ್ಟವರು. 58 ವರ್ಷ ಆಗಿದ್ದರೆ ಅವರಿಗೆ, ಮಹಿಳೆಯರಿಗೆ ಅವ್ರಿಗೂ ರಿಯಾಯಿತಿ ಇದೆ. ಗಂಡು ಮಕ್ಕಳಿಗೆ 60 ವರ್ಷ ಆಗಿದ್ದರೆ ಹಿರಿಯ ನಾಗರಿಕರ ಅವ್ರಿಗೂ ರಿಯಾಯಿತಿ ಇದೆ. ಪುರುಷರಿಗೆ ರೈಲ್ವೆ ಪ್ರಯಾಣದಲ್ಲಿ 40% ರಿಯಾಯಿತಿ ಇದೆ. ಗೊತ್ತಾಯ್ತಾ? ರೈಲ್ವೆನಲ್ಲಿ ಅವರಿಗೆ 40% ರಿಯಾಯಿತಿ ಇದೆ. ಮಹಿಳೆಯರಿಗೆ ರೈಲ್ವೆ ಪ್ರಯಾಣದಲ್ಲಿ 50% ರಿಯಾಯಿತಿ ಇದೆ. ಇನ್ನೂ 10% ಜಾಸ್ತಿ ಇವರಿಗೆ. ಯಾರಿಗೆ? ಮಹಿಳೆಯರಿಗೆ ಇನ್ನೂ 10% ಜಾಸ್ತಿ ಇದೆ. ಈ ರಿಯಾಯಿತಿಯು ಮೇಲೆ ಎಕ್ಸ್ಪ್ರೆಸ್, ರಾಜಧಾನಿ, ಶತಾಬ್ದಿ, ಜನಶತಾಬ್ದಿ, ಡುರೊಂಟೋದಂತಹ ಯಾವುದೇ ವರ್ಗದ ರೈಲು ಪ್ರಯಾಣಿಕ ರೈಲುಗಳಲ್ಲಿ ಲಭ್ಯ ಇರುತ್ತದೆ. ಎಲ್ಲ ರೈಲುಗಳಲ್ಲಿ ಇದು ಲಭ್ಯ ಇರುತ್ತೆ. ಯಾವುದು? ಹಿರಿಯ ನಾಗರಿಕರಿಗೆ ಗಂಡಸರಿಗೆ 40%, ಹೆಣ್ಮಕ್ಳಿಗೆ 58 ವರ್ಷ ಆದವ್ರಿಗೆ 50% ರಿಯಾಯಿತಿ ಇರುತ್ತೆ. ರೈಲ್ವೆ ಕಾಯ್ದಿರಿಸುವಿಕೆಗೆ ಅಥವಾ ಎಲ್ಲ ಸಾಮಾನ್ಯ ಟಿಕೆಟ್ಗಳಿಗೆ ಯಾವುದೇ ವಯಸ್ಸಿನ ಪುರಾವೆ ಅಗತ್ಯವಿಲ್ಲ. ಆದಾಗ್ಯೂ ರೈಲಿನಲ್ಲಿ ಪ್ರಯಾಣಿಸುವಾಗ ರೈಲ್ವೆ ಟಿಕೆಟ್ ಚೆಕ್ TC ಸಂದರ್ಭದಲ್ಲಿ ವಯಸ್ಸಿನ ಪುರಾವೆಯಾಗಿ PAN card, Aadhaar card, driving licence ಅಥವಾ ಫೋಟೋ ಸಹಿತ ಯಾವುದೇ ಸರ್ಕಾರದಿಂದ ಮಾನ್ಯತೆ ಪಡೆದ ಪತ್ರವನ್ನು ಸಲ್ಲಿಸುವುದು ಕಡ್ಡಾಯ ಆಗಿರುತ್ತೆ. ಹಿರಿಯ ನಾಗರಿಕರು ತಮ್ಮ ರೈಲ್ವೆ ಟಿಕೆಟ್ಗಳನ್ನು ಯಾವುದೇ ಟಿಕೆಟ್ ಕಾಯ್ದಿರಿಸುವಿಕೆ ಕಚೇರಿಯಿಂದ ಅಥವಾ ಇಂಟರ್ನೆಟ್ ಮೂಲಕ ಖರೀದಿಸಬಹುದು. ಪ್ರಯಾಣಿಕರ ಮೀಸಲಾತಿ ವ್ಯವಸ್ಥೆಯಲ್ಲಿ PRS ಹಿರಿಯ ನಾಗರಿಕರು, ಗರ್ಭಿಣಿಯರು ಮತ್ತು 45 ವರ್ಷಕ್ಕಿಂತ ಮೇಲ್ಪಟ್ಟ ಮಹಿಳೆಯರಿಗೆ ರೈಲಿನಲ್ಲಿ ಪ್ರಯಾಣಿಸುವಾಗ ಬರ್ತ್ಗಳನ್ನು ಕಾಯ್ದಿರಿಸಲಾಗಿದೆ. ಅದಾಯ್ತಾ? ಮಾಡಲೇಬೇಕು ಅದನ್ನು. ಯಾಕೆಂದರೆ ಗರ್ಭಿಣಿಯರಿಗೆ, ಕೈಲಾಗದೇ ಇದ್ದವ್ರಿಗೆ ಎಲ್ಲ ಅದನ್ನು ಸೌಲಭ್ಯನ ಮಾಡಿದ್ದಾರೆ. ಪ್ರತಿ ರೈಲ್ವೆ ಪ್ಯಾಸೆಂಜರ್ ಕೋಚ್ನಲ್ಲಿ ಸ್ಲೀಪರ್ ಕ್ಲಾಸ್ನಲ್ಲಿ 6 ಬರ್ತ್ಗಳು, AC 3, AC 2ನಲ್ಲಿ 3 ಬರ್ತ್ಗಳು, ರಾಜಧಾನಿ ಬಾರ್ ಡೊರೊಂಟೋದಲ್ಲಿ 4 ಬರ್ತ್ಗಳು ಮೇಲೆ ಮೀಸಲಾತಿಗಾಗಿ ನಿಗದಿಪಡಿಸಲಾಗಿದೆ. ಯಾರಿಗೆ? ಹಿರಿಯ ನಾಗರಿಕರಿಗೆ. ಹಿರಿಯ ನಾಗರಿಕರು, ಅನಾರೋಗ್ಯದ ಪ್ರಯಾಣಿಕರು, ಅಂಗವಿಕಲರು ಪ್ರಯಾಣಿಕರಿಗೆ ಉಚಿತವಾಗಿ ಗಾಲಿ ಕುರ್ಚಿಗಳನ್ನು ಅಲ್ಲಿ ಒದಗಿಸಲಾಗಿದೆ. ಇಳಿಯುವಾಗ, ಹತ್ತುವಾಗ, ರೈಲಿಗೆ ಹತ್ತುವಾಗ ಅವೆಲ್ಲ ಗಾಲಿ ಕುರ್ಚಿ ಇರುತ್ತೆ. ಅಲ್ಲದೆ ಹಿರಿಯ ನಾಗರಿಕರಿಗೆ ಮಾರ್ಗದರ್ಶಿ ಅಧಿಕೃತ ಪೋರ್ಟರ್ ಅಗತ್ಯವಿದ್ದರೆ ಅವರು ಪ್ರತ್ಯೇಕ ಶುಲ್ಕವನ್ನು ಪಾವತಿಸಬೇಕಾಗುತ್ತದೆ.
ರೈಲ್ವೆ ಆಡಳಿತವು ಕೆಲವು ಪ್ರಮುಖ ರೈಲ್ವೆ ನಿಲ್ದಾಣಗಳಲ್ಲಿ ಅನಾರೋಗ್ಯ, ಅಂಗವಿಕಲ ಮತ್ತು ಹಿರಿಯ ನಾಗರಿಕರ ಪ್ರಯಾಣಿಕರಿಗೆ ಬ್ಯಾಟರಿ ಚಾಲಿತ ಆಧುನಿಕ ಗಾಲಿ ಕುರ್ಚಿಗಳನ್ನು ಉಚಿತವಾಗಿ ನೀಡುತ್ತೆ. ಕರ್ಕೊಂಡು ಹೋಗೋದಕ್ಕೂ ಕರ್ಕೊಂಬರೋದಕ್ಕೆ ಇರುತ್ತೆ ಅಲ್ಲಿ. IRCTC ವಿಶೇಷ ಯಾತ್ರಿ ಮಿತ್ರ ಸೇವಾ ಹಿರಿಯ ನಾಗರಿಕರು, ಅಂಗವಿಕಲರು ಮತ್ತು ಅನಾರೋಗ್ಯದ ರೈಲ್ವೆ ಪ್ರಯಾಣಿಕರ ಸೇವೆಗಳಿಗಾಗಿ ಅನೇಕ ಪ್ರಮುಖ ರೈಲ್ವೆ ನಿಲ್ದಾಣಗಳಲ್ಲಿ ಮೇಲಿನ ರಿಯಾಯಿತಿಗಳಿಗಾಗಿ ಆನ್ಲೈನ್ನಲ್ಲಿ ಬುಕ್ ಮಾಡಬಹುದು. ರೈಲ್ವೆ ಪ್ಯಾಸೆಂಜರ್ ರೈಲು ಹೊರಡುವ ನಂತರ ಮೇಲಿನ ರಿಯಾಯಿತಿಗಳಿಗಾಗಿ ಕಾಯ್ದಿರಿಸಿದ ಕೆಳ ಬರ್ತ್ಗಳು ಖಾಲಿಯಾಗಿದ್ದರೆ ಉಳಿದ ಎಲ್ಲ ಸಾಮಾನ್ಯ ಪ್ರಯಾಣಿಕರಿಗೆ ರೈಲ್ವೆಯ ವೇಟಿಂಗ್ ಚಾರ್ಟ್ನಲ್ಲಿ ಹಿರಿಯ ನಾಗರಿಕರು, ಅಂಗವಿಕಲರು, ಗರ್ಭಿಣಿಯರಿಗೆ ಮೊದಲ ಆದ್ಯತೆ ನೀಡಿ ಉಳಿದ ಬರ್ತ್ಗಳನ್ನು ನೀಡಬಹುದು. ಟಿಕೆಟ್ ತಪಾಸಣೆ ಸಮಯದಲ್ಲಿ ಮೇಲಿನ ಎಲ್ಲ ಪ್ರಮುಖ ಮಾಹಿತಿಯನ್ನು ಎಲ್ಲ ರೈಲ್ವೆ ಪ್ರಯಾಣಿಕರಿಗೆ ತಲುಪಿಸಬೇಕು ಮತ್ತು ಅಗತ್ಯವಿರುವವರು ಇದರ ಸದುಪಯೋಗ ಪಡೆದುಕೊಳ್ಳಿ. ಗೊತ್ತಾಯ್ತಾ? ಎಲ್ಲ ಇದನ್ನು ಹಿರಿಯ ರೈಲ್ವೆ ರಿಯಾಯಿತಿಗಳು ಹಿರಿಯ ನಾಗರಿಕರಿಗೆ ಇದೆ. ಹೆಣ್ಣು ಮಕ್ಕಳಿಗೆ 58 ವರ್ಷ, ಗಂಡು ಮಕ್ಕಳಿಗೆ 60 ವರ್ಷ ಆಗಿದ್ದರೆ. ಗೊತ್ತಾಯ್ತಾ? ಇವತ್ತು ರೈಲ್ವೆ ರಿಯಾಯಿತಿ ಬಗ್ಗೆ ನಾವು ಹಿರಿಯ ನಾಗರಿಕರ ರೈಲ್ವೆ ರಿಯಾಯಿತಿ ಬಗ್ಗೆ ತಿಳ್ಕೊಂಡ್ವು. ಈಗ ದಿನ ಪಂಚಾಂಗವನ್ನು ನಾವು ತಿಳ್ಕೊಳ್ಳೋಣ. ದಿನಾಂಕ 24-1-2025ನೇ ಶುಕ್ರವಾರ, ಶ್ರೀ ಕ್ರೋಧಿ ನಾಮ ಸಂವತ್ಸರ, ದಕ್ಷಿಣಾಯನ, ಹೇಮಂತ ಋತು, ಪುಷ್ಯಮಾಸ, ಕೃಷ್ಣಪಕ್ಷ, ತಿಥಿ ದಶಮಿ, ಹಗಲು 4:46, ನಕ್ಷತ್ರ ಅನುರಾಧ, ಬೆಳಗಿನ ಜಾವ 5 ಗಂಟೆ 9 ನಿಮಿಷ, ಮಳೆ ಶ್ರವಣ 1ನೇ ಪಾದ, ರಾಹುಕಾಲ 11:09ರಿಂದ 12:35ರ ತನಕ ಇದೆ. ಗುಳಿಕ ಕಾಲ 8:16ರಿಂದ 9:42ರ ತನಕ ಇದೆ. ಯಮಗಂಡ ಕಾಲ 3:28ರಿಂದ 4:55ರ ತನಕ ಇದೆ. ಇವತ್ತು ಯಾರು ಹುಟ್ಟುಹಬ್ಬ ಆಚರಿಸ್ಕೊತಿದ್ದರು, ಮದುವೆಯಾದ ದಂಪತಿಗಳು ವಾರ್ಷಿಕೋತ್ಸವ ಆಚರಿಸ್ಕೊಂತಿರೋರಿಗೆ ನಮ್ಮ Hebbalalu srichakra mata YouTube channel ಕಡೆಯಿಂದ ಶುಭ ಕಾಮನೆಗಳನ್ನು ತಿಳಿಸ್ತೀವಿ. ದೇವರು ಅವರಿಗೆ ಆಯಸ್ಸು, ಆರೋಗ್ಯ, ಐಶ್ವರ್ಯ ಎಲ್ಲ ಕೊಟ್ಟು ಕಾಪಾಡಲಿ ಅಂತ ನಾನು ಕೇಳ್ಕೊತೀನಿ. ನಮ್ಮ Hebbalalu srichakra mata YouTube channel ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ದಯಮಾಡಿ ಸಬ್ಸ್ಕ್ರೈಬ್ ಆಗಿ ಲೈಕ್ ಕೊಡಿ. ಇದು ನಿಮ್ಮದೇ ಚಾನಲ್ ಆಗಿರೋದ್ರಿಂದ ನಮ್ಮ ಲಿಂಕನ್ನು ಬೇರೆ ಗ್ರೂಪ್ಗಳಿಗೆ ಫಾರ್ವರ್ಡ್ ಮಾಡಿ. ನಮಸ್ಕಾರಗಳು, ನಮಸ್ಕಾರಗಳು, ನಮಸ್ಕಾರ.